ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದೇಶಭಕ್ತ ಶ್ರೀ ವಿನಾಯಕ ದಾಮೋದರ್ ಸಾವರ್ಕರ್ ಅವರ 141ನೆಯ ಜನ್ಮ ಜಯಂತಿಗೆ ಆಗಮಿಸಿರುವಂತಹ ಎಲ್ಲ ದೇಶಭಕ್ತ ಬಂಧುಗಳಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಮ್ಮ ಬರವಣಿಗೆಗಾಗಿ ಯುವ ಪೀಳಿಗೆಯ ಕಣ್ಣಿಗೆ ಕಟ್ಟಿದಂತೆ ಭಾಸವಾಗಿಸುತ್ತಾ ತಾಯಿ ಸರಸ್ವತಿಯ ವಿಶೇಷ ವರದಾನವನ್ನ
ಆಂಟೋನಿಯನ್ನ ಆಮೇಲೆ ಡಿಫೆನ್ಸ್ ಮಿನಿಸ್ಟರ್ ಮಾಡಿದ್ರು. ಮಿಲಿಟರಿ ಅವ್ರ ಕೈ ಕೆಳಗಿರ್ಬೇಕು ಅಂತ ಅದನ್ನು ಮಾಡಿದ್ರು. ಆಮೇಲೆ ಮನಮೋಹನ್ ಸಿಂಗ್ ಅವರು ಬಂದರು. ಮನಮೋಹನ್ ಸಿಂಗ್ರ ಬಗ್ಗೆ ಒಂದು ಮುಖ್ಯವಾದ್ದೇನಂತಂದ್ರೆ, ಈ ದೆಹಲಿ ಈ ಸೋಷಲಿಸಮ್ ಅನ್ನ ತೆಗೆದು ಒಂದು ಲಿಬರಲಿಸಮ್ ಮಾಡೋದಕ್ಕೆ ಹೊರಟೋರು, ನಿಜವಾಗಿ ಮಾಡಿದವರು ನಮ್ಮ ಇವರು ಸೋಷಲಿಸಮ್ ಅನ್ನ ಮಾಡಿದವರು, ಚೀಫ್ ಪ್ರೈಮ್ ಮಿನಿಸ್ಟರ್ ಆದ್ರಲ್ಲ ಯಾರು, ನರಸಿಂಹರಾವ್ ಅವರು. ನರಸಿಂಹರಾವ್ ಅದನ್ನು ಮಾಡಿದ್ರು. ನರಸಿಂಹರಾವ್ ಬಗ್ಗೆ ಇನ್ನೊಂದು ವಿಷಯ ಹೇಳಬೇಕು. ನರಸಿಂಹರಾವ್ ಪ್ರೈಮ್ ಮಿನಿಸ್ಟರ್ ಆದರು. ಅವರು ಪ್ರೈಮ್ ಮಿನಿಸ್ಟರ್ ಆಗಿಯೇ ಸತ್ತೋದ್ರು. ಅವಾಗ ಅವರು ಎಲ್ಲಿ ಇದು ಮಾಡಬೇಕು? ಅದಕ್ಕೋಸ್ಕರವಾಗಿ ಈ ನೆಹರು ಡೈನಾಸ್ಟಿಯವರಿಗೆ ಮಾತ್ರ ಅಲ್ಲಿ ನಾವು ಇದನ್ನು ಮಾಡಬೇಕು, ಏನೋ ಡೆಲ್ಲಿ ಒಳಗೆ ಮಾಡಬೇಕು, ಇನ್ಯಾರಿಗೂ ಮಾಡಕೂಡ್ದು ಅಂತ ಅವ್ರದ್ದು ಒಳಗಡೆನೆ ಒಂದು ರೂಲ್ಸ್ ಇತ್ತು. ಅದಕ್ಕೊಂದು ಟ್ರಿಕ್ ಮಾಡಿದ್ರು. ಇಲ್ಲಿ ಆಂಧ್ರದೊಳಗೆ ಇದ್ರಲ್ಲ ಇವರು ರಾಜಶೇಖರ್ ರೆಡ್ಡಿ ಅಂತ ಕ್ರಿಶ್ಚಿಯನ್ನು, ಅವ್ರಿಗೆ ಹೇಳಿಬಿಟ್ರು. ಅವ್ರು ರಾತ್ರಿ ರಾತ್ರಿನೇ ಒಂದು ಇದನ್ನು ಹೇಳಿಬಿಟ್ರು, ನರಸಿಂಹರಾಯರು ನಮ್ಮವರು, ಆಂಧ್ರದವರು, ಅವರಿಗೆ ಇಲ್ಲಿ ನಾವು ಆಂಧ್ರದಲ್ಲಿ ಮಾಡಬೇಕೇ ಹೊರತು ಅವನು ಅಲ್ಲಿ ಡೆಲ್ಲಿ ಬೇಡ ಅಂತ ಹೇಳ್ಬಿಟ್ರಂತೆ. ಇವರು ಆಂಧ್ರಕ್ಕೆ ತಗೊಂಡೋಗ್ಬಿಟ್ರು. ಇದು ಸೋನಿಯಾ ಗಾಂಧಿ ಅವರು ಮಾಡಿದ್ದು. ಆಮೇಲೆ ಆಂಧ್ರದ್ದಾಯ್ತು. ಈ ಮನಮೋಹನ್ ಸಿಂಗ್ ಇದ್ರಲ್ಲ, ಅದು ಕ್ರೆಡಿಟ್ ಇದನ್ನ ಲಿಬರಲೈಸೇಷನ್ ಮಾಡಿದ್ದು, ಡೆಸಿಷನ್ ತಗೊಂಡವರು ಇವರು ಯಾರು, ನಮ್ಮ ಆಂಧ್ರದ ಇವರು ಯಾರು, ಅವ್ರ ಹೆಸರು ನರಸಿಂಹರಾಯರು. ಆದರೆ ಇದನ್ನ ಇವರು ಮನಮೋಹನ್ ಸಿಂಗು ರಿಸರ್ವ್ ಬ್ಯಾಂಕಿನ ಇದಾಗಿದ್ರು, ಡೈರೆಕ್ಟರ್ ಆಗಿದ್ರು. ಆಮೇಲೆ ಅವರನ್ನು ಕರೆದ್ರು, ನಿಮ್ಗೆ ಅದು ಇದಿದೆ, ಡೀಟೇಲ್ಸ್ ನೀವು ವರ್ಕೌಟ್ ಮಾಡಿ. ಪ್ರೈಮ್ ಮಿನಿಸ್ಟರ್ ಏನು ಯಾವುದಕ್ಕೂ ಡೀಟೇಲ್ ವರ್ಕೌಟ್ ಮಾಡೋಕ್ಕೆಲ್ಲ, ಅವರ ಕೈ ಕೆಳಗಿರೋರೇ ಮಾಡೋದು, ಅವ್ರ ಕೈಲಿ ಮಾಡಿದ್ರು. ಆವಾಗ ಈ ನಮ್ಮ ಇವರು ಸೋನಿಯಾ ಗಾಂಧಿ ಅವರು ಮತ್ತೆ ಪತ್ರಿಕೆಗಳೆಲ್ಲ ಸೋನಿಯಾ ಗಾಂಧಿ ಹೇಳಿದಾಗೆ ಅವರನ್ನು ಹೊಗಳ್ಕೊಂಡೆ ಇದು ಮಾಡ್ಕೊಂಡಿದ್ರು. ಅದು ಮನಮೋಹನ್ ಸಿಂಗ್ನ ಇದನ್ನ ಅವರೇ ಎಲ್ಲ ಅದು ಮಾಡಿದವರು ಹಾಗೆ ಹಾಗೆ ಅಂತ ಅವ್ರ ಹೆಸರು ಹಾಕ್ಬಿಟ್ರು. ನರಸಿಂಹರಾವ್ ಹೆಸರನ್ನ ಸಪ್ರೆಸ್ ಮಾಡಿಬಿಟ್ರು. ಅದನ್ನು ಮಾಡಿದ್ರು. ಆಮೇಲೆ ಇನ್ನೊಂದು ಏನು ಮಾಡಿದ್ರು ಅಂತಂದ್ರೆ, ಈ ಕೇಂದ್ರ ಸರ್ಕಾರದ ಎಲ್ಲ ಮುಖ್ಯ ಮುಖ್ಯವಾದಂತ ಆಫೀಸರ್ಸ್ ಎಲ್ಲರೂ ಕ್ರಿಶ್ಚಿಯನ್ರೇ ಆಗ್ಬೇಕು ಅಂತ ಮಾಡ್ಬಿಟ್ರು. ಅದಕ್ಕೆಲ್ಲ ಅಂದ್ರೆ ಇದನ್ನ ಅಂದ್ರೆ ಪ್ರತಿಯೊಂದು ಮಿನಿಸ್ಟ್ರಿಗೂ ಒಬ್ಬ ಸೆಕ್ರೆಟರಿ ಇರ್ತಾನೆ, ಡೆಪ್ಯೂಟಿ ಸೆಕ್ರೆಟರಿ ಇರ್ತಾನೆ, ಇದ್ದವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಕ್ರಿಶ್ಚಿಯನ್ರೇ ಆಗ್ಬೇಕು ಅಂತ. ಅವ್ರೇನ್ ಆರ್ಡರ್ ಮಾಡ್ತಾರೆ, ಸ್ಟೇಟ್ಗಳಿಗೂ ಅದೇನೆ ಬರುತ್ತೆ, ಎಲ್ಲ ಡೀಟೇಲ್ಸ್ಗಳು ಅವ್ರಿಗೆ ಬರುತ್ತೆ. ಇದನ್ನ ಅವರು ಮಾಡ್ಬಿಟ್ರು. ಅಂದಮೇಲೆ ಏನ್ ಮಾಡಿದ್ರು ಅಂತ ಅಂದ್ರೆ, ರಾಷ್ಟ್ರದ ಸಂಪತ್ತಿನ ಹೆಚ್ಚು ಭಾಗ ಮುಸಲ್ಮಾನರಿಗೆ ಇದು ಸೇರಬೇಕು ಅಂತ ಅವರು ಒಂದು ತೀರ್ಮಾನ ಮಾಡಿಬಿಟ್ರು. ಅದು ಅಲ್ಲಿ ಒಂದು ಇಂಪಾರ್ಟೆಂಟು, ಇದು ಸರ್ಕಾರಕ್ಕೆ ದುಡ್ಡು ಎಲ್ಲಿಂದ ಬರುತ್ತೆ? ಟ್ಯಾಕ್ಸ್ ಪೇಯರಿಂದ ಬರುತ್ತೆ. ಟ್ಯಾಕ್ಸ್ ಕೊಡೋರೆಲ್ಲ ಹಿಂದೂಗಳು, ಮುಸಲ್ಮಾನರು ಯಾರೂ ಟ್ಯಾಕ್ಸ್ ಕೊಡೋದಿಲ್ಲ. ಯಾಕೆ ಅಂತಂದ್ರೆ ಅವರು ಸೈಕಲ್ ರಿಪೇರಿ ಅದು ಇದು ಏನೋ ಮಾಡ್ಕೊಂಡಿರ್ತಾರೆ, ಅಥವಾ ಅವರ ಇದರಲ್ಲಿ ದೊಡ್ಡ ಬಿಸ್ನೆಸ್ ಇದ್ರು ಅವರು ಹೇಗೋ ಮ್ಯಾನೇಜ್ ಮಾಡ್ತಾರೆ, ಅವ್ರು ಟ್ಯಾಕ್ಸ್ ಕೊಡೋದಿಲ್ಲ. ಅದಕ್ಕೆ ಈ ಹಿಂದೂಗಳು ಕೊಡಬೇಕು, ಅವರು ಅದನ್ನು ಎಂಜಾಯ್ ಮಾಡಬೇಕು, ಇದನ್ನ ಅವರು ಮಾಡಿಬಿಟ್ರು.
1964ರಲ್ಲಿ ಪೋಪ್ ಪಾಲ್ ಅಂತ ಇದ್ರು. ಈ ಕ್ರಿಶ್ಚಿಯನ್ ಇದಕ್ಕೆ ಮುಖ್ಯಸ್ಥರು ಅವರು. ಅವ್ರಿಗೆ ಏರಿಯಾ ಇದೆಯಲ್ಲ, ಅದ್ರೊಳಗೆ ಇರೋರ್ಗೆ ಅವ್ರಿಗೆ ಕಿಂಗ್ ಅಂತಲೇ ಅವ್ರಿಗೆ ಇದದಿದ್ರು. ಅಂದ್ರೆ ರಾಷ್ಟ್ರದ ಅಧಿಪತಿ ಅವರು ಅಂತವ. ನಮ್ಮ ಇದ್ರೊಳಗೆ ರಾಷ್ಟ್ರದ ಇವರು ಅಧ್ಯಕ್ಷರು ಅಂತ ಮಾಡ್ತಾರಲ್ಲ, ಅವ್ರಿಗೆ ಆ ಇದು ಇತ್ತು. ಅವರು ಇಂಡಿಯಾದ ಟೂರ್ ಮಾಡೋಕ್ಕೆ ಅಂತ ಬಂದರು. ಬಾಂಬೆಲಿ ಇಳಿತಾರೆ, ಅಲ್ಲಿಂದ ಅವ್ರದ್ದು ಶುರುವಾಗುತ್ತೆ ಅಂತವ. ಅವಾಗ ಈ ಸರ್ಕಾರ ಇತ್ತಲ್ಲ ಅಂತಂದ್ರೆ ಅವ್ರಿಗೆ ಇವಾಗ ಒಬ್ಬ ರಾಷ್ಟ್ರಾಧಿಪತಿ ಬಂದು ಗೌರವವನ್ನು ಕೊಡಬೇಕು, ಅಂತ ಗೌರವವನ್ನು ನಾವು ಕೊಡಬೇಕು ಅಂತ ಇವರಂದ್ರು. ಎಲ್ಲ ಪತ್ರಿಕೆಯವರು ಕೂಡ ಇದೆ ಅದಕ್ಕೆಲ್ಲನೂ ಹೌದು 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 ಕೊಡಬೇಕು ಕೊಡಬೇಕು ಅಂದ್ರು. ಕೆಲವೇ ಕೆಲವು ಹಿಂದೂಗಳು, ಅವಾಗ ಇನ್ನೂ BJP ಆಗಿರ್ಲಿಲ್ಲ, ಏನು ಇದೆಲ್ಲ ಬಂದಿರಲಿಲ್ಲ. ಯಾಕೆಂತ 1964 ಅದು. ಅವಾಗ ಏನ್ ಮಾಡಿದ್ರು ಕೆಲವು ಹಿಂದೂಗಳು, ಇಲ್ಲ ಅವರಿಗೆ ಅದನ್ನ ಕೊಡು ಕೊಡು, ಅದಕ್ಕೆ ಅವರೆಲ್ಲಿ ಇಲ್ಲಿ ಕನ್ವರ್ಟ್ ಮಾಡಕ್ ಬಂದಿದ್ದಾರೆ ಹಾಗೆ ಅಂತ ಅವ್ರು ಗಲಾಟೆ ಮಾಡಿದ್ರು. ಎಲ್ಲ ಪತ್ರಿಕೆಯವರು ಕೂಡ ಇದು ಸಣ್ಣ ಬುದ್ಧಿ, ಇದು ಇವರೆಲ್ಲ ಸಣ್ಣ ಬುದ್ಧಿ ಹಾಗೆ ಅಂತ ಅವರು ಅಂದ್ರು.
ಅವರೆಲ್ಲರೂ ತಮ್ಮ ತಮ್ಮ ಯೂನಿವರ್ಸಿಟಿಗಳ ಮೂಲಕ ಪ್ರತಿಭಟನೆಗೆ ನಿಂತು ಇಡೀ ಜಗತ್ತನ್ನ ಇಸ್ರೇಲ್ನ ವಿರುದ್ಧ ಒಟ್ಟು ಮಾಡುವಂತ ಪ್ರಯತ್ನಕ್ಕೆ ನಿಂತಿದ್ದಾರೆ. ಆದ್ರೆ ಜಗತ್ತಿನ ಅನೇಕ ರಾಷ್ಟ್ರಗಳು ಬಲವಾಗಿ ಇಸ್ರೇಲ್ನ ಪರವಾಗಿ ನಿಂತಿರೋದ್ರಿಂದ ಇಸ್ರೇಲ್ ಬಲವಾಗಿ ನಿಂತುಕೊಂಡಿದೆ. ಇದು ನಿಜವಾದ ಘಟನೆ. ಆದ್ರೆ ವ್ಯವಸ್ಥೆ ಹೆಂಗಿದೆ ನೋಡಿ, ಪ್ರಾಪಗೆಂಡಾ ವಾರ್ ಹೆಂಗಿದೆ ಅಂತಂದ್ರೆ ಒಂದು ಸುಳ್ಳನ್ನ ಪದೇ ಪದೇ ಹೇಳಿ ನಮ್ಮನ್ನ ಒಪ್ಪಿಸುವ ನಂಬಿಸುವ ಕೆಲಸ ಆಗ್ಬಿಟ್ಟಿದೆ. ಇನ್ನೊಂದು ಇದೇ ತರದ ಒಂದು ಪ್ರಾಪಗೆಂಡಾ ಇದೆ. ಅತ್ಯಂತ ಬೆಸ್ಟ್ ಈ ಭೂಗೋಳದಲ್ಲಿ, ಭೂಮಂಡಲದಲ್ಲಿ ಅತ್ಯಂತ ಬೆಸ್ಟ್ ವೆಸ್ಟ್, ಈಸ್ಟ್ ನವ್ರು ಏನಕ್ಕೂ ಉಪಯೋಗ ಇಲ್ಲ ಅಂತ ಹೇಳಿಬಿಟ್ಬಿಟ್ಟಿದ್ದಾರೆ ನಮ್ಗೆ. ಇದನ್ನ ನಾವು ನಂಬ್ಕೊಂಡು ಬಂದಿದ್ದೀವಿ. ಈಗ ಸುಮ್ಮನೆ ನಾನು ನಿಮ್ಗೆ ಹೇಳೋದಾದ್ರೆ, ಈ ಎಲೆಕ್ಷನ್ ನಡೆಯುವಾಗ ನೋಡಿ, ಇನ್ನು 1ನೇ ತಾರೀಕು ಫೈನಲ್ ಫೇಸ್ ಮುಗಿಯುತ್ತೆ. ನೀವು ಸುಮ್ಮನೆ ಮೊದಲನೇ ಫೇಸ್ ಎಲೆಕ್ಷನ್ ಆದಾಗ ಹೆಂಗಿತ್ತು ಪ್ರಾಪಗೆಂಡಾ ನೋಡಿ, ಮೋದಿ ಸೋತೆ ಹೋಗ್ಬಿಡ್ತಾರೆ ಈ ಸಲ ಅಂತ ಶುರು ಆಯ್ತು. ಎಲ್ಲಿವರೆಗೂ ಅಂತಂದ್ರೆ, ನನಗೆ ಅನೇಕ ಮಿತ್ರರು ಹೋಗೇ ಬಿಡ್ತೀವಾ, ಮುಗ್ದೆ ಹೋಯ್ತಾ ಕತೆ ಅಂತ. ನರೇಂದ್ರ ಮೋದಿ ಅವರು ಎರಡನೇ ಫೇಸಿಗೆ ಹೋಗಬೇಕಾದ್ರೆ ಸ್ವಲ್ಪ ಸ್ಟ್ರೈಟ್ ಬ್ಯಾಟ್ ಮೇಲೆ ಆಡ್ಲಿಕ್ಕೆ ಶುರು ಮಾಡಿದ್ರು. ಅವ್ರು ಹೇಳಿದ್ರು, ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಹಾಕ್ತಾರೆ, ನಿಮ್ಮ ಆಸ್ತಿಯನ್ನು ಕಿತ್ಕೊಳ್ತಾರೆ ಅಂದ ತಕ್ಷಣ ಅಪೋಸಿಷನ್ ಅವರೆಲ್ಲ ಬಾಯಿ ಬಾಯಿ ಬಡ್ಕೊಂಡ್ರು, ಮೋದಿ ಸುಳ್ಳು ಹೇಳ್ತಿದ್ದಾರೆ. ಮತ್ತೆ ಇಷ್ಟು ದಿನ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಸಂವಿಧಾನವನ್ನು ಬದಲಾಯಿಸ್ತಾರೆ ಅಂತ ನೀವು ಹೇಳಿದ್ದೇನು ವೇದವಾಕ್ಯವಾ?
ನೀವು ಇದೇ ಸುಳ್ಳು ಹೇಳ್ಕೊಂಡು ಬಂದ್ರಲ್ಲ. ಮೋದಿ ಒಂದು ಸತ್ಯವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಎರಡನೇ ಫೇಸ್ ಮುಗಿಯೋದ್ರ ವೇಳೆಗೆ ಇವ್ರು ಏನ್ ಮಾಡಿದ್ರು, ಮೋದಿ ರ್ಯಾಟ್ಲಾಗ್ಬಿಟ್ಟಿದ್ದಾರೆ, ಮೋದಿ ಒದ್ದಾಡ್ತಿದ್ದಾರೆ, ಇನ್ನು ಗೆಲ್ಲೋದು ಕಷ್ಟ ಇದೆ ಅಂತ. ಥರ್ಡ್ ಫೇಸ್ ಚುನಾವಣೆ ಆಗ್ತಿದ್ದಂತೆ ಮೋದಿ ಹಿಂದೂ ಮುಸ್ಲಿಂ ಡಿವೈಡ್ ಮಾಡ್ತಿದ್ದಾರೆ ಎಂದ್ರು. ಫೋರ್ತ್ ಫೇಸ್ ಆಗ್ತಿದ್ದಂತೆ ಯಾವಾಗ ವೋಟ್ ಕನ್ಸಾಲಿಡೇಟ್ ಆಗ್ತಿದೆ ಮೋದಿ ಪರವಾಗಿ ಅಂತ, ನಮ್ಗೆ ಬೇರೆ ಯಾವ್ದು ಇಲ್ಲ, ರಾಯಬರೇಲಿ ಗೆದ್ರೆ ಸಾಕು ಅಂದ್ರು. ಫಿಫ್ತ್ ಫೇಸ್ ಆದ್ಮೇಲೆ ಏನಾಯ್ತು ಗೊತ್ತಾ? ಮಾತಾಡದೆ ಬಿಟ್ರು ಅಪೋಸಿಷನ್. ಎಲ್ಲಿ ಬಂದಿದ್ದಾರೆ ಗೊತ್ತಾ? ಫಿಫ್ತ್ ಫೇಸ್ ಆದ್ಮೇಲೆ 400 ಬರಲ್ಲ ನೋಡ್ತಾ ಇರಿ. ಮೋದಿ ಮೊನ್ನೆ ಹೇಳಿದ್ರು, ನಾನು 400 ಟ್ರೈ ಮಾಡಲಿಲ್ಲ, ನಾನು ಸುಮ್ಮನೆ ನಿಮ್ಗೊಂದು ಬಿಸ್ಕೆಟ್ ಹಾಕಿದೆ, 400 ಗಿಂತ ಕಡಿಮೆ ಬರೋ ತರ ತಡಿಬೇಕು ಅಂತ. ವಾಸ್ತವವಾಗಿ ಬೇಕಾಗಿರೋದು 272, ಅದನ್ನ ಆರಾಮಾಗಿ ಕ್ರಾಸ್ ಮಾಡ್ಕೊಳ್ತೀನಿ ನಾನು, ನೀವು 400 ಅಡ್ಡ ಹಾಕೊಂಡು ನಿಮ್ ಕುಳಿ ಉಳಿದಿದ್ದು ನಾನು ನೋಡ್ಕೊಳ್ತೀನಿ ಅಂತ ಮೋದಿ ಮೊನ್ನೆ ಹೇಳಿದ್ಮೇಲೆ ಇವ್ರಿಗೆ ಜ್ಞಾನೋದಯ ಆಗಿದೆ, ನಾವು ಎಂಥ ಹಳ್ಳಕ್ಕೆ ಬಿದ್ವಿ ಅಂತ. ಇದ್ರ ಇನ್ನೂ ಮಜವಾದ ಸಂಗತಿ ಹೇಳ್ತೀನಿ ನಾನು ನಿಮಗೆ. Before entering sixth phase ಎಷ್ಟು ಮಜಾ ನಡೆದಿದೆ ಗೊತ್ತಾ? ಇಲ್ಲಿಯವರೆಗೂ ಮೋದಿ ಸೋಲ್ತಾರೆ ಅಂತ ಹೇಳ್ತಿದ್ದು ರಾಹುಲ್ ಗಾಂಧಿ ಮತ್ತು ಅವ್ರ ಟೀಮ್ ಎಲ್ಲರೂ ಹೇಳ್ತಿದ್ರು. ಇವತ್ತು ಅಥವಾ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿರೋದು ಮೋದಿ ಸೋಲ್ತಾರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ವಿತ್ ಮೆಜಾರಿಟಿ 300 ಸೀಟ್ಸ್ ಇಂದ ಅಧಿಕಾರಕ್ಕೆ ಬರುತ್ತೆ. ಎಲ್ಲೆಲ್ಲಿಂದ ಸೀಟ್ ಅನ್ನು ಗ್ರಾಬ್ ಮಾಡ್ತಿದಾರೋ ಗೊತ್ತಿಲ್ಲ, ಬಟ್ 300 ಸೀಟ್ ಅಂತ ಲೆಕ್ಕ ಹಾಕ್ತಿದ್ದಾರೆ. ಸ್ಟೇಟ್ಮೆಂಟ್ ಕೊಟ್ಟಿರೋದು ಯಾರು ಗೊತ್ತಾ? ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅಂದ್ರೆ ಸೋಲೋದು ಖಾತ್ರಿ ಆದಾಗ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ಬೇಕು, ಗೆಲ್ಲೋದು ಖಾತ್ರಿ ಅಂತ ನಿಮ್ಗೆ ಏನಾದ್ರು ಅನ್ನಿಸ್ತಾ ಇದೆ ಅಂತಂದ್ರೆ ಇವ್ರುಗಳು ಹೇಳ್ಬೇಕು ಅಂತ. ಹೆಂಗಿದೆ ವ್ಯವಸ್ಥೆ ನೋಡಿ. This is how propaganda runs. Propaganda ಅನ್ನೋದು ಹೀಗೆ ರನ್ ಆಗುತ್ತೆ ಅಂತ. ಇದು ಇವತ್ತಿನ ಮಾತ್ರ ಅಲ್ಲ, ಇದು ಈ ದೇಶದಲ್ಲಿ ಯಾವಾಗಲೂ ಇತ್ತು. ಸ್ವಾತಂತ್ರ್ಯದ ಕಾಲಘಟ್ಟದಲ್ಲಿ Nehru great, Savarkar British agent. ಯಾರು ಹೇಳಿದ್ರು? ಸ್ವಾತಂತ್ರ್ಯದ ಲಾಗಾಯಿತು, ಸ್ವಾತಂತ್ರ್ಯದ ಹೊತ್ತಿನಲ್ಲಿ, ಅದಕ್ಕಿಂತ ಮುಂಚೆ, ಸ್ವಾತಂತ್ರ್ಯ ಬಂದ ಮೇಲೆ ಇವ್ರು ಹೇಗೆ ಸಾವರ್ಕರ್ನ ಟಾರ್ಗೆಟ್ ಮಾಡಿದ್ರು ಅಂತಂದ್ರೆ, ಸಾವರ್ಕರ್ ಬ್ರಿಟಿಷ್ ಏಜೆಂಟ್ ಅಂತ. ಒಬ್ಬ ಏಜೆಂಟ್ನಿಗೆ ನಮ್ಮ ಪರವಾಗಿ ಕೆಲಸ ಮಾಡೋನನ್ನ ಅತ್ಯಂತ ಕಷ್ಟಕರವಾದ ಯಾತನಾಮಯ ಕಾಲಾಪಾನಿಯಲ್ಲಿಡೋದು, ಯಾರು ನಮ್ಮ ವಿರೋಧಿ ಇದ್ದಾನೋ ಅವನನ್ನು ರಾಯಲ್ ಟ್ರೀಟ್ಮೆಂಟ್ ಕೊಟ್ಕೊಂಡು ಡೆಲ್ಲಿ ಹತ್ರದಲ್ಲಿಡೋದು ಸಾಧ್ಯ ಏನ್ರಿ? ಆದ್ರೆ ಇವತ್ತಿನವರೆಗೂ ಇದನ್ನೇ ಹೇಳ್ಕೊಂಡು ಬಂದಿದ್ದಾರೆ ಅಂತ. ನಾನು ರಾಮಚಂದ್ರ ಗುಹಾ ಹೇಗೆ ಹೇಗೆ ಇವರು ಸುತ್ತಲೂ ಇರುವಂತ ಒಂದು ಕೆಬಾಲ್ ಕೆಲಸ ಮಾಡುತ್ತೆ ನೋಡಿ. ರಾಮಚಂದ್ರ ಗುಹಾ ಅವರು ಇತ್ತೀಚೆಗೆ ದ ಟೆಲಿಗ್ರಾಫ್ಗೆ ಒಂದು ಆರ್ಟಿಕಲ್ ಬರೆದಿದ್ದಾರೆ. ಆರ್ಟಿಕಲ್ ನ ಟೈಟಲ್ ಏನು ಅಂತಂದ್ರೆ, 1977 ಎಲೆಕ್ಷನ್ ಹೆಂಗಿತ್ತೋ ಅದೇ ತರದ ಎಲೆಕ್ಷನ್ 2024 ಅಂತ. 1977 Indira Gandhi election, 2024 Modi election, ಏನ್ ಕನೆಕ್ಷನ್ ಇದೆ ಅಂತ ಹುಡುಕಾಡುವಾಗ ನಂಗೆ ಆಶ್ಚರ್ಯ ಅನ್ಸಿದ್ದೇನು ಅಂದ್ರೆ, ರಾಮಚಂದ್ರ ಗುಹಾ ಅದರಲ್ಲಿ ಹೇಳ್ತಾರೆ, 1975 ನಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಹಾಕಿದ್ರು. ಎಮರ್ಜೆನ್ಸಿ ಹಾಕಿದ ಇಂದಿರಾ ಗಾಂಧಿ 1977 ನಲ್ಲಿ ತನ್ನ ಹೃದಯ ವೈಶಾಲ್ಯವನ್ನು ತೋರಿಸಿ ಎಲೆಕ್ಷನ್ ಮಾಡಿದ್ರು ಅಂತ. ವಾವ್!
ಎಲೆಕ್ಷನ್ ಮಾಡಿದ್ದು ಗ್ರೇಟು, ಎಮರ್ಜೆನ್ಸಿ ಹಾಕಿದ್ದು ಆಕೆಯ ಕನಿಷ್ಠ ಬುದ್ಧಿ ಅಲ್ಲ, ಈ ಸಂವಿಧಾನವನ್ನು ಬುಡಮೇಲುಗೊಳಿಸಿದ್ದಲ್ಲ. ಸಂವಿಧಾನವನ್ನು ಬುಡಮೇಲುಗೊಳಿಸಿ ಎಮರ್ಜೆನ್ಸಿ ಹಾಕಿದ ನಂತರವೂ ಕೂಡ ಅದನ್ನ ತೆಗೆದು ಎಲೆಕ್ಷನ್ ನಡೆಸುವಷ್ಟು ವೈಶಾಲ್ಯ ತೋರಿಸಿದ್ರಲ್ಲ, ಎಂಥ ಗ್ರೇಟ್ ಆಕೆ ಅಂತ ಬರೆದ್ರು. ಆಮೇಲೆ ಏನ್ ಬರೀತಾರೆ ಗೊತ್ತಾ? ಆಕೆ ಇನ್ನೊಂದು ಗ್ರೇಟ್ನೆಸ್ ಏನು ಅಂತಂದ್ರೆ, ಆ ಎಲೆಕ್ಷನ್ ಅಲ್ಲಿ ಸೋತರು ಆಕೆ ಅಂತ. ಏನೋ ವಿಜಯ್ ಪರ್ಸೆಂಟೇಜ್ ನಂಗೆ ಅರ್ಥನೇ ಆಗಿಲ್ಲ ಅವ್ರು ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ ಅಂತ. ಅಂದ್ರೆ ಮೋದಿ ಡೆಮಾಕ್ರಸಿಯ ವಿರೋಧಿ. ಅವರು ತುಂಬಲಿಕ್ಕೆ ಪ್ರಯತ್ನ ಪಡ್ತಾ ಇರುವ ಸಂಗತಿ ನೋಡಿ. ಮೋದಿ ಡೆಮಾಕ್ರಸಿಯ ವಿರೋಧಿ, ಎಮರ್ಜೆನ್ಸಿ ಹೇರಿದ Indira Gandhi pro democracy because after emergency ಆಕೆ ಎಲೆಕ್ಷನ್ ಅನೌನ್ಸ್ ಮಾಡಿದ್ರು ಅಂತ. ಎಲೆಕ್ಷನ್ ಅನೌನ್ಸ್ ಮಾಡಿದ ಮೇಲೆ ಅದರಲ್ಲಿ ಸೋಲಬಲ್ಲಷ್ಟು ವೈಶಾಲ್ಯ ಇತ್ತು. ನರೇಂದ್ರ ಮೋದಿಗೆ ಅಷ್ಟು ವೈಶಾಲ್ಯ ಇದೆಯಾ? ನೋಡಿ, ಅವರು ಸೋಲಲ್ಲ, ಈಗ ಮತ್ತೆ ಗೆಲ್ತಾರೆ ಅಂತ ಟೆನ್ಷನ್ ಇವರಿಗೆ. ರಾಮಚಂದ್ರ ಗುಹಾತ್ ಅಂತ ಲೇಖಕರ ಪರಿಸ್ಥಿತಿ ಇಂಥದ್ದು ಅಂತ. ಎಲ್ಲಿಯವರೆಗೂ ಅಂತಂದ್ರೆ, ಈ ಪ್ರಾಪಗೆಂಡ ಹೇಗೆ ನಡೆಯುತ್ತೆ ಅಂತಂದ್ರೆ, ಇದು ಇವತ್ತಿಂದಲ್ಲ, ಈ ಕಾಂಗ್ರೆಸ್ನವರಿಗೆ ಅಥವಾ ಈ ಅಪೋಸಿಷನ್ಗೆ ಇದು ಎಲ್ಲಿಂದ ಬಳುವಳಿ ಅಂತ ಕೇಳಿದ್ರೆ, ಇದು ಡೆಫಿನೆಟ್ಲಿ ಬ್ರಿಟಿಷರು ಕೊಟ್ಟ ಬಳುವಳಿ. ಅವ್ರ ಕೊನೆಗೆ ಏನ್ ಬಿಟ್ಟೋದ್ರು ಬ್ರಿಟಿಷರು ಅಂತ ಕೇಳಿದ್ರೆ, ಜವಾಹರ್ಲಾಲ್ ನೆಹರು ಬಿಟ್ಟೋದ್ರು ಅಂತ ನಾನು ಯಾವಾಗಲೂ ಅನ್ಕೊಳ್ತಿರ್ತೀನಿ. ನಮಗ್ ಬಿಟ್ಟುಕೊಟ್ಟಿದ್ದೇನು ಜವಾಹರ್ಲಾಲ್ ನೆಹರೂನ ಅಂತ. Jawaharlal Nehru the last viceroy of India ಅಂತ ಕರಿಬಹುದು, ಅಥವಾ ಮೌಂಟ್ ಬ್ಯಾಟನ್ ಅನ್ನ first prime minister of India ಅಂತ ಕರಿಬಹುದು. ಹೇಗಾದ್ರೂ ತಿಳ್ಕೊಳ್ಳಿ, ಹೇಗಾದ್ರೂ ಅನ್ಕೊಳ್ಳಿ. ಈ ದೇಶದ ದೌರ್ಭಾಗ್ಯ, ಜವಾಹರ್ಲಾಲ್ ನೆಹರು ಬ್ರಿಟಿಷರ ಒಟ್ಟಾರೆ ಸ್ಥಿತಿಗತಿಯನ್ನು ಮುಂದುವರಿಸಿದಂತ ಪರಿಸ್ಥಿತಿ ಇತ್ತು. ಹಿಂಗಾಗಿ ನನ್ಗೆ ಅನ್ಸುತ್ತೆ ಅವರಿಂದ ಹೇಗೆ ಬ್ರಿಟಿಷರಿಗೆ ಅಥವಾ ಅವತ್ತಿನ ಈ ಪ್ರಾಪಗೆಂಡಾ ವಾರ್ ಹೆಂಗಿತ್ತು, ನಾವು ಏನನ್ನು ಫೈಟ್ ಮಾಡಬೇಕಿತ್ತು, ಸಾವರ್ಕರ್ ಇದ್ದ ಕಾಲಘಟ್ಟದಲ್ಲಿ ಫೈಟ್ ಮಾಡಿದ್ ಏನು ಅಂತ ಒಂದು ಕ್ಷಣ ನೀವು ಆಲೋಚನೆ ಮಾಡಿ. ಯಾವುದೇ ಪ್ರಾಪಗೆಂಡಾ ವಾರಿಗೆ ಬೇಕಾಗಿರುವ ಮೊದಲ ಸಂಗತಿ ಏನ್ ಗೊತ್ತಾ? ಸರ್ಕಾರವೇ ಆ ಪ್ರಾಪಗೆಂಡಾ ಜೊತೆಗೆ ನಿಲ್ಬೇಕು. ಇದು ಮೊದಲನೇದು. ಎರಡನೇದು, ಸರ್ಕಾರದ ವಿಚಾರಗಳನ್ನ ಹೇಳಬಲ್ಲಂತ ಒಂದಷ್ಟು ಕಾಲೇಜುಗಳಿರಬೇಕು. ಕಾಲೇಜುಗಳಿರ್ಬೇಕು ಅಂದ್ರೆ ಆ ಕಾಲೇಜಿನ ಪ್ರೊಫೆಸರು, ಕಾಲೇಜಿನ ಡೀನು, ಇವರೆಲ್ಲರೂ ಈ ವಿಚಾರಧಾರೆಯನ್ನು ಬೆಂಬಲಿಸುವವರಾಗಬೇಕು. ಮೂರನೇದು, ಅವರದ್ದೇ ಆದ ಮೀಡಿಯಾ ಇರಬೇಕು. ಭಿನ್ನ ಭಿನ್ನ ಮಾಧ್ಯಮಗಳನ್ನು ಬಳಸ್ಕೊಳ್ಬಹುದು, ಆ ಮೀಡಿಯಾಗಳಿರಬೇಕು. ಮತ್ತು ನಾಲ್ಕನೇದು, ಫಂಡಿಂಗ್ ಏಜೆನ್ಸಿ ಮತ್ತು ರೇಟಿಂಗ್ ಏಜೆನ್ಸಿಗಳು ಅವರ ಮಾತುಗಳನ್ನು ಹೇಳಬೇಕು. ಎಷ್ಟು ಚೆನ್ನಾಗಿದೆ ನೋಡಿ. ನಾಲ್ಕು ಸೇರ್ಕೊಂಡಾಗ ಒಂದು ಅದ್ಭುತವಾಗಿರುವಂತ ಪ್ರಾಪಗೆಂಡ ನಡೆಯುತ್ತೆ. ನೀವು ಬ್ರಿಟಿಷರ ಏಜ್ನಲ್ಲಿ ನೋಡೋದಾದ್ರೆ, ಅವರು ಭಾರತ ವಿರೋಧಿ ಪ್ರಾಪಗೆಂಡ ಹೇಗೆ ಮಾಡಿದ್ರು ಅಂತಂದ್ರೆ, ಒಂದ್ ಕಡೆ.